Darshan ಫ್ಯಾನ್ಸ್ ವಿರುದ್ಧ ಸಿಡಿದೆದ್ದಿದೆ ಕರವೇ. ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಕೆಂಡ ಕಾರಿದ್ದಾರೆ. ಹೆಣ್ಣು ಮಕ್ಕಳ ತಂಟೆಗೆ ಬಂದ್ರೆ ಹುಷಾರ್ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. Darshan ಫ್ಯಾನ್ಸ್ನಿಂದ ರಮ್ಯಾಗೆ ಅವಾಚ್ಯ ಶಬ್ದ ಬಳಕೆ ಪ್ರಕರಣದಲ್ಲಿ ದರ್ಶನ್ಗೆ ನಾರಾಯಣಗೌಡ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಿಎಂ ಭೇಟಿ ಮಾಡಿ ದೂರು ನೀಡೋದಕ್ಕೆ ತಯಾರಿ ನಡೆಸಿದ್ದಾರೆ. ವ್ಯಕ್ತಿ ಪೂಜೆ ಮಾಡದಂತೆ ಅಭಿಮಾನಿಗಳಿಗೆ ಕರೆ ಕೊಟ್ಟಿದ್ದು, ಕನ್ನಡ ಚಿತ್ರರಂಗಕ್ಕೆ ಇದು ಮಾರಕ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂದಿದ್ದಾರೆ.
ಇತ್ತೀಚೆಗೆ ಸಿನಿಮಾ ನಟರ ಅಭಿಮಾನಿಗಳ ಹುಚ್ಚಾಟ ಜೋರಾಗ್ತಾ ಇದೆ. ಇತ್ತೀಚೆಗಷ್ಟೇ ನಟಿ ರಮ್ಯಾ ಅವರು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಚಾರವನ್ನು ಹಂಚಿಕೊಂಡಿದ್ರು. ಜೊತೆಗೆ ಪ್ರಥಮ್ ಕೂಡ ತನಗೆ ಜೀವ ಬೆದರಿಕೆ ಹಾಕಿರುವ ಬಗ್ಗೆ ಕೂಡ ದೂರನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಇದರ ಬಗ್ಗೆ ಮಾತನಾಡೋದಕ್ಕೆ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಇತ್ತೀಚೆಗೆ ಕೆಲವೊಂದು ಕಡೆ ಅಭಿಮಾನಿಗಳ ಹುಚ್ಚಾಟ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ರಾಜ್ಯದಲ್ಲಿ ನೋಡ್ತಾ ಹೋದ್ರೆ ಹೆಣ್ಮಕ್ಳಿಗೆ ಒಂದು ಕಡೆ ಅವಾಚ್ಯವಾಗಿ ನಿಂದಿಸುವಂಥದ್ದು, ಕೆಟ್ಟ ಶಬ್ದಗಳಲ್ಲಿ ಬೈಯುವಂಥದ್ದು, ಇದೆಲ್ಲ ಹೆಚ್ಚಾಗಿರುವಂಥದ್ದು. ರಮ್ಯಾ ಅವರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಪ್ರಥಮ್ಗೂ ಕೂಡ ಮತ್ತೊಂದು ಕಡೆ ಜೀವ ಬೆದರಿಕೆ ಬಂದಿರುವಂಥದ್ದು. ಇವೆಲ್ಲದರ ಬಗ್ಗೆ ಹೇಳೋದಾದ್ರೆ,
ನೀವು ಮಾತಾಡುವಾಗಲೇ ಹೇಳಿದ್ರಿ ಹುಚ್ಚಾಟ ಅಂತ. ಆ ಹುಚ್ಚಾಟ ಇರೋರಿಗೆ ಯಾವುದೇ ವ್ಯಕ್ತಿ ಮತ್ತು ಯಾವುದೇ ಸಂಸ್ಕೃತಿ, ಯಾವುದೇ ಭಾಷೆ, ಇನ್ಯಾವುದೋ ಸಂಬಂಧಗಳ ಅರಿವಿರಲ್ಲ. ಆ ಅರಿವಿಲ್ದಲೇ ಇರೋರನ್ನೇ ಹುಚ್ಚಾಟ ಅಂತ ಕರೀತಾರೆ. ಹಾಗಾಗಿ ಇಲ್ಲೇನಾಗಿದೆ ಅಂದರೆ, ಯಾವುದೇ ಅಭಿಮಾನಿಗಳು ಆದರೂ ಸಹ, ನಾನು ತುಂಬ ಅಭಿಮಾನಿಗಳ ಸಂಘಗಳನ್ನ ನೋಡಿಕೊಂಡೇ ಬಂದವನು ನಾನು. ಅದು ರಾಜ್ಕುಮಾರ್ ಅಭಿಮಾನಿಗಳಿರ್ಬೋದು, ವಿಷ್ಣು ಅಭಿಮಾನಿಗಳಿರ್ಬೋದು, ಅಂಬರೀಷ್ ಅಭಿಮಾನಿಗಳಿರ್ಬೋದು. ಇವತ್ತು ನೋಡಿ ಶಂಕರ್ನಾಗ್ ಅಭಿಮಾನಿಗಳು ಪ್ರತಿಯೊಂದು ಆಟೋ ಮೇಲೆ ಒಂದು ಕನ್ನಡದ ಒಂದು ಸ್ಲೋಗನ್ ಹಾಕಿರ್ತಾರೆ, ಒಂದು ಸಂದೇಶ ಕೊಟ್ಟಿರ್ತಾರೆ. ಎಂಥ ಅದ್ಭುತವಾದಂಥ ಸಂದೇಶಗಳು ಇರ್ತವೆ. ಅವ್ರು ಯಾರುವೇ ವ್ಯಕ್ತಿಗತವಾಗಿ ವ್ಯಕ್ತಿ ಪೂಜೆ ಮಾಡೋರಲ್ಲ. ಅವ್ರಿಗೆ ವ್ಯಕ್ತಿ ಒಬ್ಬ ನಟನ ಅಭಿಮಾನಿಗಳು ಆಗಿದ್ದರೂ ಸಹ ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನಾಡು, ಹಿರಿಯರು ಕಿರಿಯರು, ಈ ಥರದ್ದೆಲ್ಲ ಒಂದು ಒಳ್ಳೆಯ ಸಂಸ್ಕಾರ ಇರ್ತಿತ್ತು, ಒಳ್ಳೆಯ ಸಂಸ್ಕೃತಿಯ ಅರಿವಿರ್ತಿತ್ತು. ಆದರೆ ಈಗಲಿರೋರ್ಗೆ ಏನಾಗಿದೆ, ಈಗಿನ ಅಭಿಮಾನಿಗಳಿಗೆ ಅದು ಯಾವುದೂ ಇಲ್ಲ. ನಟರ ಅಭಿಮಾನಿಗಳ ಹುಚ್ಚಾಟ ಅಂತ ಹೇಳಿದ್ರಲ್ಲ, ಅದನ್ನು ಮೀರಿದಂಥದ್ದು ಆಗಿದೆ. ಹಾಗಾಗಿ ಕಾನೂನಿನಲ್ಲಿ ಈ ಮುಲಾಜಿಲ್ದಲೆ ಭಾರಿ ಕಠಿಣವಾದಂಥ ಕ್ರಮ ಇಂಥವಕ್ಕೆ ಆಗಬೇಕು. ಈಗ ವಿಜ್ಞಾನ ಭಾರಿ ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಕಾಲದಲ್ಲಿ ಇಂಥವ್ರನ್ನ ಸರಿಯಾಗಿ ಬಗ್ಬಡಿದೆ ಹೋದರೆ ನಾಳೆ ಯಾರನ್ನು ಬೇಕಾದರೂ ಮಾನಹಾನಿ ಆಗ್ಬೋದು. ಅದರಿಂದ ನಾಳೆ ಯಾವುದೋ ಹಾನಿ ಆದರೆ ಯಾರು ಹೊಣೆ ಅದಕ್ಕೆ? ಅವ್ರು ಮಾಡಿದ್ದಕ್ಕೆ ನೀವು ಮೌನವಾಗಿದ್ದರೆ ನೀವು ಒಪ್ಕೊಂಡಿದ್ದೀರಿ, ಅವರ ಮಾಡಿದ್ದ ಹುಚ್ಚಾಟವನ್ನು ಒಪ್ಕೊಂಡಿದ್ದೀರಿ ಅಂತ ಅರ್ಥ.
ಮುಖ್ಯಮಂತ್ರಿಗಳ ಜೊತೆಗೆ ಇದ್ರ ಬಗ್ಗೆ ಮಾತನಾಡ್ತೀರಾ? ಒಂದು ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕು.
ಇಲ್ಲ, ನಾನು ಮಾತಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ. ಯಾರೇ ಆಗಲಿ ಇಂಥವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಬ್ಬರ ಮಾನಹಾನಿ ಮಾಡುವಂಥ ಇಂಥ ಕಿಡಿಗೇಡಿಗಳನ್ನ ಸರಿಯಾದ ರೀತಿಯಲ್ಲಿ ನೀವು ಕಾನೂನಿನ ಬಿಗಿಯಲ್ಲಿ ಅವರಿಗೆ ರಿಪೇರಿ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆಲಿ ಮಾತಾಡ್ತೀನಿ.
ಧನ್ಯವಾದಗಳು. ಸದ್ಯ ಇದು ಕರವೇ ರಾಜ್ಯಾಧ್ಯಕ್ಷರಾಗಿರುವಂಥ ನಾರಾಯಣಗೌಡರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಯುಗೇಂದ್ರ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.